ಒಂದು ಪೈಸೆಗೆ ಲಾಯಕ್ಕಿಲ್ಲದ ಬಡ ಮನೆ ಅಳಿಯನ ಬ್ಯಾಂಕ್ ಅಕೌಂಟಲ್ಲಿ ಕೋಟಿ ಕೋಟಿ ಹಣ ಎಲ್ಲಿಂದ ಬಂತು? ಈ ಕೋಟ್ಯಾಧಿಪತಿ ಏಕೆ ತನ್ನ ಹೆಂಡತಿಯ ಮನೆಯಲ್ಲಿ ಮರ್ಯಾದೆ ಇಲ್ಲದ ಮನೆ ಅಳಿಯ ಆಗಿ ಕೆಲಸ ಮಾಡ್ತಾ ಇದ್ದಾನೆ?
ಈಗ ಇದೆಲ್ಲ ಕೆಲಸದವನತ್ರ ಮಾಡಿಸ್ತಾ ಇದ್ಯಾ?
ಅವನು ಮಾಡಿಲ್ಲ ಅಂದ್ರೆ ನೀನ್ ಮಾಡ್ತೀಯಾ? ಇವತ್ತಿನ ತನಕ ನಾನು ಇದೇ ಕೆಲಸ ಮಾಡ್ತಾ ಇದ್ದೆ.
ಡ್ರೈವರ್, ನನ್ನ ಬ್ಯಾಗ್ಗಳನ್ನು ಬೇಗ ಕಾರಿನಲ್ಲಿ ಇಡು ಮತ್ತು ಕಾರು ತೆಗಿ ಬೇಗ. ನನಗೆ ಆಫೀಸ್ಗೆ ಲೇಟ್ ಆಗ್ತಾ ಇದೆ. ಈ ಡ್ರೈವರು ಎಲ್ಲಿಗೋಗ್ತಾನೆ ಗೊತ್ತಿಲ್ಲ. ಅಮ್ಮಗೂ ಕೂಡ ಬೆಳಗ್ಗಿನಿಂದ ಎಲ್ಲಿ ಹೋದ್ನೋ ಗೊತ್ತಿಲ್ಲ. ಕೆಲಸ ಅಂದ್ರೆ ಎಲ್ರೂ ಎಲ್ಲಾದ್ರೂ ಹೋಗ್ತಾರೆ.
ಲೀಲಾ ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡು ತನ್ನ ಕೂದಲನ್ನು ಸರಿ ಮಾಡಿಕೊಳ್ಳುತ್ತಾಳೆ. ಅವಳು ಹಿಂದಿರುಗಿ ನೋಡಿದಾಗ ಡ್ರೈವರ್ ಬದಲು ಅಮೋಘ್ ಅಲ್ಲಿ ನಿಂತಿದ್ದ.
ಲೀಲಾ, ನಾನು ಅಂಗಡಿಗೆ ಹೋಗಿ ವಿಚಾರಿಸಿಕೊಂಡು ಬಂದೆ. ನಿನ್ನ ಜ್ಯುವೆಲರಿ ಬರೋದು ಇನ್ನು ಸ್ವಲ್ಪ ದಿನ ಆಗುತ್ತೆ ಅಂತ ಅಂದ್ರು. ಸಾರಿ ಮೇಡಮ್, ಸ್ವಲ್ಪ ಲೇಟ್ ಆಯ್ತು.
ಸ್ವಲ್ಪ ಲೇಟಾಯ್ತಾ? ನೀವು ದಿನವಿಡೀ ಕುಳಿತು ಮಜಾ ಮಾಡಿ ಕಾಲ ಕಳೀತೀರಿ. ಒಬ್ರೂ ಸರಿಯಾಗಿ ಕೆಲ್ಸ ಮಾಡಲ್ಲ. ಯಾವಾಗಲೂ ಏನಾದ್ರೂ ಕಾರಣ ಇರುತ್ತೆ. ನೀವು ಎಲ್ಲರೂ ಒಂದೇ ಥರ ಸೋಮಾರಿಗಳು.
ಸಾರಿ ಮೇಡಮ್, ಮತ್ತೆ ಹಿಂಗೆ ಆಗಲ್ಲ.
ಸಾರಿ my foot! ನಾಳೆ ಸರಿಯಾದ ಸಮಯಕ್ಕೆ ಬಾ.
ಇದನ್ನು ಹೇಳಿದ ತಕ್ಷಣ ಲೀಲಾ ತನ್ನ ಬ್ಯಾಗ್ ತೆಗೆದುಕೊಳ್ಳಲು ಹೋಗುತ್ತಿದ್ದಾಗ ಅಮೋಘ್ ಸಹಾಯ ಮಾಡಲು ಬಂದ.
ನಾನೇ ಇಡ್ತೀನಿ ಲೀಲಾ.
ಏನು ಬೇಕಾಗಿಲ್ಲ.
ಅಮೋಘ್ ಶಾಂತವಾಗಿ ನಿಂತು ಅವಳು ಹೋಗುವುದನ್ನೇ ನೋಡುತ್ತಿದ್ದ. ಅಮೋಘ್ ಹಿಂದೆ ತಿರುಗಿದ ತಕ್ಷಣ ಅವನ ಕಣ್ಣು ಟೇಬಲ್ ಮೇಲೆ ಇಟ್ಟಿದ್ದ ಫೈಲ್ ಮೇಲೆ ಬಿತ್ತು. ಲೀಲಾ ಆ ಫೈಲ್ ತನ್ನ ಬ್ಯಾಗ್ನಲ್ಲಿಡೋಡೆ ಮರೆತಿದ್ದಳು. ಅಮೋಘ್ ತಕ್ಷಣ ಆ ಫೈಲ್ ತೆಗೆದುಕೊಂಡು ಅವಳ ಕಡೆ ಓಡಿದ. ಅವನು ಅವಳ ಕಡೆ ಹೋಗ್ತಿದ್ದಾಗ ಸೋಫಾದ ಮೇಲೆ ಕೂತಿದ್ದ ಲೀಲಾಳ ತಂಗಿ ಭಾಗ್ಯ ಅವನನ್ನು ನೋಡಿದಳು ಮತ್ತು ಅವನು ಬೀಳಲಿ ಅಂತ ಕಾಲು ಕೊಟ್ಟಳು.
ಅಯ್ಯೋ ದೇವ್ರೇ, ನೀನ್ ಏನ್ ಮಾಡಿದ್ಯಪ್ಪಾ?
ನಾನೇನ್ ಮಾಡಿದೆ? ಲೀಲಾ ಫೈಲ್ ಮರ್ತಿದ್ಲು, ಅದನ್ನೇ ಕೊಡ್ಬೇಕು ಅಂತ ಎತ್ಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಅತ್ತೆ ಮಧ್ಯೆ ಬಂದ್ರು. ನೀವಿದನ್ನ ತೆಗೆದುಕೊಳ್ಳಿ.
ಹೌದಾ? ಈಗ ನಾನ್ ನಿಮ್ ದಾರಿಲ್ ಬಂದ ಮಹಾರಾಜ? ತಪ್ಪು ನಂದಲ್ವಾ ಹಾಗಿದ್ರೆ?
ಅತ್ತೆ, ನಿಮ್ಗೇನಾದ್ರೂ ಆಯ್ತಾ? ಯಾರಾದ್ರೂ ಡಾಕ್ಟರ್ಗೆ ಕರೆ ಮಾಡಿ ತಕ್ಷಣ. ಇವನಿಂದ ಬಿಸಿ ಟೀ ಅತ್ತೆ ಮೇಲೆ ಬಿತ್ತು.
ಏನೂ ಆಗಿಲ್ಲ ನನ್ಗೆ. ನನ್ ಬಗ್ಗೆ ನಿನ್ಗೆಷ್ಟು ಕಾಳಜಿ ಅಂತ ನಂಗೆ ಗೊತ್ತಿದೆ. ನಾನ್ ಚೆನ್ನಾಗಿದ್ದೀನಿ. ಡಾಕ್ಟರ್ ಏನ್ ಬೇಡ. ಈ ಕೆಲ್ಸಕ್ಕೆ ಬಾರ್ದೋನು ನನ್ನ ಸೀರೆ ಹಾಳ್ ಮಾಡಿದ. ಅಯ್ಯೋಯ್ಯೋ, ಇವನು ನಿಮ್ಮ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ನ ದುಬಾರಿ ಸೀರೆ ಹಾಳ್ ಮಾಡ್ದ.
ಒಂದು ಕಡೆ ಭಾಗ್ಯ ಇಲ್ಲಿ ಕಾರಣವಿಲ್ಲದೆ ಡ್ರಾಮಾ ಮಾಡ್ತಿದ್ದಳು. ಮತ್ತೊಂದು ಕಡೆ ಅಮೋಘ್ ನೋಡಿದ. ಲೀಲಾ ಹಿಂದಿರುಗಿ ಒಳಗೆ ಬರ್ತಾ ಇದ್ದಳು. ಅವಳು ಅಮೋಘ್ ಕಡೆ ತಿರುಗಿ ಸಹ ನೋಡಲಿಲ್ಲ. ಅಮೋಘ್ ತನ್ನೊಳಗಿನ ಪ್ರೀತಿ ತುಂಬಿದ ಕಣ್ಣುಗಳಿಂದ ಅವಳ ಒಂದು ನೋಟಕ್ಕೆ ಕಾಯುತ್ತಿದ್ದ.
ಬ್ರೇಕಿಂಗ್ ನ್ಯೂಸ್: ಕರ್ನಾಟಕದ ಅತಿ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿಯ ಭವಿಷ್ಯ ಅಪಾಯದಲ್ಲಿದೆಯಾ? Arasu ಗ್ರೂಪ್ ಈ ದೊಡ್ಡ ನಷ್ಟದಿಂದ ಹೊರಬರುತ್ತಾ? ಈಗ Arasu ಇಂಡಸ್ಟ್ರೀಸ್ನ ಯಾರು ನೋಡಿಕೊಳ್ತಾರೆ? ಇಂಡಸ್ಟ್ರಿ ಸೀಕ್ರೆಟ್ ತಿಳಿದುಕೊಳ್ಳಲು ನಮ್ಮ ಚಾನೆಲ್ ನೋಡಿ, ಟೆಕ್ ಒನ್ ನ್ಯೂಸ್.
ಈಡಿಯಟ್! ನಿನಗ್ ಸರಿಯಾಗಿ ಒಂದ್ ಕಲ್ಸೇ ಬರಲ್ಲ. ನಾನ್ ನಿನಗ್ ಸರಿಯಾಗಿ ನಡೆಯೋದನ್ ಕಲಿಸ್ಬೇಕಾ? ಏನ್ ನೋಡ್ತಾ ನಿಂತಿದ್ಯಾ? ನನ್ ಕಣ್ಮುಂದೆ ಇರ್ಬೇಡ, ಹೋಗು. ಇವಳಪ್ಪನಿಗೆ ಅದೇನ್ ಬಂದಿತ್ತೋ ಗೊತ್ತಿಲ್ಲ, ಲೀಲಾ ಜೊತೆ ನಿನ್ ಮದ್ವೆ ಮಾಡ್ಸಿದ್ರು. ಇದೇ ಅವಳ ದೌರ್ಭಾಗ್ಯ. ನಮ್ ಮನೇಲಿ ಮನೆ ಅಳಿಯನಾಗಿ ಎಲ್ಲರಿಗೂ ಭಾರವಾಗಿ ಇದ್ದಾನೆ.
ಇದು ಚಕ್ರವರ್ತಿ ಕುಟುಂಬ. ಚಕ್ರವರ್ತಿ ಕುಟುಂಬ ಬೆಂಗಳೂರಿನ ದೊಡ್ಡ ಉದ್ಯಮ ಕುಟುಂಬಗಳಲ್ಲಿ ಒಂದು. ಈ ಭವ್ಯ ಮತ್ತು ವಿಶಾಲ ಮನೆ ಚಕ್ರವರ್ತಿ ಕುಟುಂಬಕ್ಕೆ ಸೇರಿದ್ದು. ಎಷ್ಟೋ ಕೂಡು ಕುಟುಂಬಗಳಂತೆ ಇಲ್ಲಿ ಇರುವ ಪ್ರೀತಿ ಸಹ ನಿಜವಲ್ಲ, ಕೇವಲ ತೋರಿಕೆ ಮಾತ್ರ. ಪ್ರತಿದಿನ ಬೆಳಿಗ್ಗೆ ಎಲ್ಲ ಗಜಿಬಿಜಿ ಅಂತ ಇರುತ್ತೆ, ಶಾಂತಿನೇ ಇರಲ್ಲ. ಮನೆ ಅಳಿಯನನ್ನು ಅವಮಾನ ಮಾಡಲು ಅವನು ತಪ್ಪು ಇಲ್ಲದಿದ್ದರೂ ಎಲ್ಲರೂ ಅವನಿಗೆ ಏನಾದರೂ ಹೇಳುತ್ತಾ ಇದ್ದರು. ಆದರೆ ಅಮೋಘ್ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಪ್ರತಿದಿನ ಯಾರದ್ದೋ ತಪ್ಪನ್ನು ತನ್ನ ತಲೆ ಮೇಲೆ ಹಾಕಿಕೊಂಡು ನಗುತ್ತಾ ಕೆಲಸಕ್ಕೆ ಹೋಗುತ್ತಿದ್ದ. ಅವನ ಕಣ್ಣು ಭಾಗ್ಯ ಮೇಲೆ ಬಿತ್ತು. ಅತ್ತ ನಿಂತಿದ್ದ ನೌಕರನ ಕೈಯಲ್ಲಿ ಗ್ಲಾಸ್ ಇತ್ತು. ಅವನು ಅಮೋಘನ್ ನೋಡಿ ಪಾಪ ಅಂದುಕೊಂಡ. ಆದ್ರೆ ಅಮೋಘ್ ಮುಖದಲ್ಲಿ ಕೇವಲ ಬೇಸರ ಮಾತ್ರ ಇತ್ತು.
ಬ್ರೇಕಿಂಗ್ ನ್ಯೂಸ್: ಕರ್ನಾಟಕದ ಅತಿ ದೊಡ್ಡ ಕಂಪನಿಯ ಭವಿಷ್ಯ ಅಪಾಯದಲ್ಲಿದೆ? Arasu ಕಂಪನಿ ನಷ್ಟದಿಂದ ಪಾರಾಗಲಾಗುತ್ತಾ? ಇದನ್ನು ಯಾರು ನಡೆಸ್ತಾರೆ? Arasu ಗ್ರೂಪ್ ಕರ್ನಾಟಕದಲ್ಲೇ ಅಲ್ಲ, ಇಡೀ ರಾಜ್ಯದ ಅತಿದೊಡ್ಡ ಉದ್ಯಮ ಸಾಮ್ರಾಜ್ಯ. ಅವರ ಜೊತೆ ನಾವು ಹೊಸ ಪ್ರಾಜೆಕ್ಟ್ ಶುರು ಮಾಡಿದ್ದೀವಿ. ಹೀಗೆ ಏನೂ ಆದ್ರೆ ಹೇಗೆ?
ಅತ್ತೆ, ಯಾಕೆ ಆತಂಕ ಪಡ್ತಿಲ್ಲ? ಏನೂ ಆಗಲ್ಲ, ಚಿಂತೆ ಮಾಡ್ಬೇಡಿ. ನನಗೆ ಅನಿಸ್ತಾ ಇದೆ, ಅವರ ಹೊಸ ಸಿಇಒ ಜೊತೆ ನಾವು ಒಳ್ಳೆಯ ಡೀಲ್ ಮಾಡಿದ್ರೆ ಎಲ್ಲ ಸರಿಯಾಗುತ್ತೆ.
ಅಮೋಘ್ ಮುಖದಲ್ಲಿ ಸಣ್ಣ ನಗು ಮೂಡಿತ್ತು. ಅದು ಅವನ ಕಣ್ಣುಗಳಲ್ಲಿ ಕಾಂತಿ ಹೆಚ್ಚಿಸಿತ್ತು. ಅಮೋಘ್ನ ಕಣ್ಣು ಲೀಲಾ ತಂದೆ ಚಕ್ರವರ್ತಿ ಅವರ ಫೋಟೋ ಮೇಲೆ ಬಿತ್ತು.
ಗುರೂಜಿ, ನಾವು ಮಾಡಿದ್ದ ಒಪ್ಪಂದದಿಂದ ಏನಾಗ್ತಾ ಇದೆ ನೋಡಿ. ನಾನು ಈ ಮನೆಯಲ್ಲಿ ಏನೆಲ್ಲ ಸಹಿಸ್ಕೊಳ್ತಾ ಇದ್ದೇನೆ. ನೀವು ಈ ಲೋಕ ತ್ಯಜಿಸೋ ಮೊದಲು ಲೀಲಾಳ ಕೈ ನನ್ನ ಕೈ ಕೊಟ್ರಿ. ಆ ದಿನದಿಂದ ನಾನು ಎಷ್ಟನ್ನೋ ಸಹಿಸ್ತಾ ಇದ್ದೇನೆ. ಆದರೆ ನನಗೂ ಸಾಕಾಗಿದೆ. ಗುರುಜಿ, ನಿಮ್ಮ ಹೆಂಡತಿ ಸರೋಜಲನ್ನ ನಾನು ಸಹಿಸ್ಕೊಳ್ತೇನೆ. ಆದರೆ ನನ್ನ ನಿಜವಾದ ಗುರಿ ಎಂದ್ರೆ ಲೀಲಾಳ ಹೃದಯದಲ್ಲಿ ನನ್ನ ಸ್ಥಾನ ಪಡೆಯೋದು. ಅದನ್ನು ಖಂಡಿತ ಮಾಡ್ತೀನಿ.
ಒಂದು ಕಡೆ ಅಮೋಘ್ ತನ್ನ ಗುರೂಜಿಯೊಡನೆ ಮಾತಾಡ್ತಿದ್ದ. ಮತ್ತೊಂದು ಕಡೆ ಅಮೋಘ್ ಮೊಬೈಲ್ ಮತ್ತೆ ಮತ್ತೆ ರಿಂಗ್ ಆಗ್ತಿತ್ತು. ಆದರೆ ಅಮೋಘ್ ಯಾವುದೋ ಪ್ರಪಂಚದಲ್ಲಿದ್ದ, ಅದಕ್ಕೆ ಗಮನ ಕೊಡ್ಲಿಲ್ಲ. ಅವನು ಸ್ನಾನಕ್ಕೆ ಬಾತ್ರೂಮಿಗೆ ಹೋದ. ಸ್ನಾನ ಮಾಡುವಾಗ್ಲೂ ಅಮೋಘ್ Arasu ಗ್ರೂಪ್ ಬಗ್ಗೆ ಯೋಚನೆ ಮಾಡ್ತಿದ್ದ. ಅವನಿಗೆ ಫೋನ್ ಬಂದಿದ್ದನ್ನ ಅವನು ನೋಡ್ಲಿಲ್ಲ. ಆದರೆ ನಂಬಿ, ಆ ಫೋನ್ ಕಾಲ್ ಅಮೋಘನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು. ಅಮೋಘನ ಹೊಸ ಜೀವನ ಕೇವಲ ಒಂದು ಕರೆ ದೂರದಲ್ಲಿದೆ. ಸ್ನಾನ ಮುಗಿಸಿ ಅಮೋಘ್ ಹೊರಬಂದಾಗ ಫೋನ್ ಮತ್ತೆ ರಿಂಗ್ ಆಯಿತು. ಆದರೆ ಅಮೋಘ್ ರಿಸೀವ್ ಮಾಡುವಷ್ಟರಲ್ಲಿ ಮತ್ತೆ ಡಿಸ್ಕನೆಕ್ಟ್ ಆಯಿತು. ಮೆಸೇಜ್ನಲ್ಲಿ ಹೀಗೂ ಇತ್ತು: ಅಮೋಘ್, ದಯವಿಟ್ಟು ನನ್ನ ಫೋನ್ ರಿಸೀವ್ ಮಾಡು. ನನಗೆ ಗೊತ್ತು ನೀನು ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ಯಾ ಅಂತ. ಆದ್ರೆ ನಾವಿಬ್ರು ಮಾತಾಡಬೇಕಾದ ವಿಷಯವಿದೆ. ಅದ್ಭುತ ಅಂದ್ರೆ ಅವನಿಗೆ ತನ್ನ ತಪ್ಪು ಅರಿಯಲು ಎರಡೂವರೆ ವರ್ಷ ಬೇಕಾಯಿತು. ಅಮೋಘ್ ಫೋನ್ ತೆಗೆದು ನೋಡಿದಾಗ ಅನೇಕ ಮೆಸೇಜ್ಗಳಿದ್ದವು. ಅವನು ಎಲ್ಲವನ್ನೂ ಓದಿ ಫೋನನ್ನು ಬೆಡ್ ಮೇಲೆ ಎಸೆದ. ಅಮೋಘ ಆ ಮೆಸೇಜ್ಗಳ ಬಗ್ಗೆ ಯೋಚಿಸುತ್ತಿದ್ದಾಗ ಆ ನಂಬರ್ನಿಂದ ಮತ್ತೊಂದು ಕರೆ ಬಂತು.
Hello Amogh. Hello Mister Bhanu Pratap.
ಹೆಸರು ಹಿಡಿದು ಕರೆದಿದ್ದು ಮನಸ್ಸಿಗೆ ನೋವು ಉಂಟು ಮಾಡಿತು. ಆದರೂ ಮತ್ತೆ ಭಾನುಪ್ರತಾಪ್ ಪ್ರೀತಿಯಿಂದ ಮಾತನಾಡಲು ಶುರುಮಾಡಿದರು.
ಮಗು, ನಿನ್ನನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ.
ವಿಷಯ ಏನು ಅಂದ್ರೆ, ಮಿಸ್ಟರ್ ಭಾನುಪ್ರತಾಪ್, ನಿಮ್ಗೆ ನಾನು ಶಬಾಷ್ ಅಂತ ಹೇಳಲೇಬೇಕು. ಯಾಕೆಂದ್ರೆ ನಿಮ್ಮ ತಪ್ಪು ನಿಮ್ಗೆ ಅರಿವಾಗಲು ನೀವು ಎರಡೂವರೆ ವರ್ಷ ತೆಗೆದುಕೊಂಡ್ರಿ. ಇವಾಗ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ.
ಮಗು, ನಾನು ಪ್ರತಿದಿನ ಮತ್ತು ಪ್ರತಿ ರಾತ್ರಿ ಹೇಗೆ ಕಳೀತಾ ಇದ್ದೀನಿ ಅಂತ ನನಗ್ ಮಾತ್ರ ಗೊತ್ತು. ಅದು ಈವಾಗ ನನಗೆ ಅರ್ಥ ಆಗಿದೆ. ಇದು ನಾನು ಮಾಡಿದ ಪಾಪದ ಫಲ. ಅದನ್ನು ನಾನು ಅನುಭವಿಸಲೇಬೇಕು. ನನ್ನ ಕಣ್ಣು ಮುಂದೆ ನಿನಗೆ ಅನ್ಯಾಯ ಆದರೂ ನಾನು ಸುಮ್ಮನೆ ಇದ್ದೆ. ನಾನು ಹಾಗೆ ಮಾಡಬಾರದಿತ್ತು. ನಾನು ದಿನಾ ನಿನ್ನ ಫೋಟೋ ನೋಡುತ್ತಾ ನಿನಗೆ ಹಾಗೆ ಬಿಡಬಾರದಿತ್ತು ಅಂತ ದಿನಾ ಕಣ್ಣೀರು ಹಾಕ್ತಾ ಇದ್ದೀನಿ.
ಅಮೋಘ್ಗೆ ಭಾನು ಪ್ರತಾಪ್ ಮಾತುಗಳ ಮೇಲೆ ಚೂರು ನಂಬಿಕೆ ಇರಲಿಲ್ಲ.
ಮೀಡಿಯಾದಲ್ಲಿ ಏನ್ ಸುದ್ದಿ ಹರಿದಾಡ್ತಾ ಇದೆ ಅಂತ ನನಗ್ ಗೊತ್ತಿದೆ.
ಇದನ್ನು ಕೇಳಿದ ತಕ್ಷಣ ಭಾನು ಪ್ರತಾಪ್ ಸುಮ್ಮನಾದ. ತಾನು ಅದೇ ವಿಷಯಕ್ಕೆ ಫೋನ್ ಮಾಡಿದ್ದು ಅಂತ ಅಮೋಘ್ಗೆ ಗೊತ್ತಾಗಿದೆ ಅಂತ ಅವನಿಗೆ ತಿಳಿಯಿತು. ಜನರು ಗಾಸಿಪ್ ಮಾಡೋದು ಸಹಜ, ಆದ್ರೆ ಭಾನು ಪ್ರತಾಪ್ನ ಧ್ವನಿಯಲ್ಲಿ ಏನೋ ಗೊಂದಲ ಇದೆ ಅನ್ನೋದು ತಿಳಿತಾ ಇತ್ತು.
ನಾನಿನ್ನ ಕಾಲ್ ಮಾಡಿದ್ದು ಕೆಲ್ಸದ ಬಗ್ಗೆ ಮಾತಾಡಕ್ಕಲ್ಲ ಮಗು, ನಿನ್ ಧ್ವನಿ ಕೇಳಬೇಕು ಅನ್ಸ್ತು. ನಿನ್ ಹೃದಯ ಎಷ್ಟು ದೊಡ್ಡದು ಅಂತ ನನಗೆ ಗೊತ್ತಿದೆ. ಎಷ್ಟು ದೊಡ್ಡ ತಪ್ಪಾಗಿದ್ರೂ ಸಹ ನಿನ್ ಮನ್ಸಲ್ಲಿ ನೀನ್ ಅದನ್ನೆಲ್ಲ ಇಟ್ಕೊಳ್ಳಲ್ಲ ಅಂತ ನನಗೆ ಗೊತ್ತು. ಕೆಲವರು ಒಳ್ಳೆ ಮನಸ್ಸಿದ್ದವ್ರನ್ನ ಫೂಲ್ ಅಂತ ಅನ್ಕೊಳ್ತಾರೆ. ಆದ್ರೆ ನೀವು ಮಿಸ್ಟರ್ ಭಾನು ಪ್ರತಾಪ್, ನೀವು ಇಂಥ ತಪ್ಪು ಮಾಡಲ್ಲ ಅಲ್ವಾ?
ಇದನ್ನು ಕೇಳುತ್ತಿದ್ದಂತೆಯೇ ಭಾನು ಪ್ರತಾಪ್ಗೆ ಸ್ಪಷ್ಟವಾಯಿತು, ಅವನ ಕೆಲಸ ಇಷ್ಟು ಸುಲಭವಾಗಿ ಆಗಲ್ಲ ಅಂತ.
ನನಗೆ ಆದ ಅವಮಾನವನ್ನು ನಾನು ಯಾವತ್ತೂ ಮರೆಯಲ್ಲ. ಆದರೆ ನನ್ನ ಮನಸ್ಸಿನ ಶಾಂತಿಗೆ ನಾನು ಎಲ್ಲರನ್ನೂ ಕ್ಷಮಿಸಿದ್ದೇನೆ. ಹಾಗಂತ ನೀವು ನನಗೆ ತೊಂದರೆ ಕೊಡಬೇಡಿ.
ನನ್ನ ಮೊಮ್ಮಗ ಇಷ್ಟು ಕಟುವಾಗಿರ್ಲಿಲ್ಲ.
ನಿಮಗೆ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ? ನಾನಿವಾಗ ಖುಷಿಯಾಗಿದ್ದೇನೆ. ನಿಮ್ಮಿಂದ ನನಗೇನೂ ಆಗ್ಬೇಕಿಲ್ಲ, ನನ್ನಿಂದ ನಿಮಗೂ ಏನೂ ಆಗಲ್ಲ. ನೀವು ಮತ್ತೆ ನನ್ನನ್ನು ಅದೇ ಜಾಗಕ್ಕೆ ಕರಿತಾ ಇದ್ದೀರಾ, ಎಲ್ಲಿ ನನಗೆ ಶಾಂತಿ ಮತ್ತು ನೆಮ್ಮದಿ ಇರ್ಲಿಲ್ವೋ ಅಲ್ಲಿ.
ನಿನಗೆ ನನ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ನಾನಿನ್ನೂ ಎಷ್ಟು ದಿನ ಬದುಕಿರ್ತೀನೋ ನನಗ್ ಗೊತ್ತಿಲ್ಲ.
ಭಾನುಪ್ರತಾಪ್ಗೆ ಚೆನ್ನಾಗಿ ಗೊತ್ತಿತ್ತು, ಅವನ ಮೊಮ್ಮಗ ಎಷ್ಟು ಕಠಿಣವಾಗಿ ಮಾತನಾಡಿದರೂ ಈ ವಿಷಯಕ್ಕೆ ಬಂದಾಗ ಅವನು ಕರಾಗುತ್ತಾನೆ. ಅಮೋಘ್ ಹಠವಾದಿಯಾಗಿದ್ದರೂ ಕ್ರೂರಿಯಲ್ಲ.
ಸರಿ, ಕೊನೆಯ ಬಾರಿ ಮಾತ್ರ.
ಧನ್ಯವಾದ ಮಗು, ಧನ್ಯವಾದ. ನಿನ್ನ ಇಷ್ಟದ ಎಲ್ಲ ಅಡಿಗೆ ಮಾಡಿಸ್ತೇನೆ. ನಿನಗೆ ಏನು ಇಷ್ಟವೋ ಎಲ್ಲವನ್ನೂ ಮಾಡಿಸ್ತೀನಿ. ನಾನು ಮನೆಗೆ ಬರಲ್ಲ, ನಿಮ್ಮ ಆಫೀಸ್ನಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿ ಏನು ಡ್ರಾಮಾ ಆಗಲ್ಲ. ಸರಿ, ನಾನು ನಿನ್ನನ್ನು ಹೊರಗಡೆ ಭೇಟಿಯಾಗ್ತೀನಿ. ನಾನು ನನ್ನ ಕಾರು ಕಳುಹಿಸ್ತೀನಿ ನಿನ್ನನ್ನು ಪಿಕ್ ಮಾಡಲು. ಅದರ ಅವಶ್ಯಕತೆ ಇಲ್ಲ. ನನಗೆ ಗೊತ್ತಿದೆ Arasu ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಎಲ್ಲಿ ಇದೆ ಮತ್ತು ಯಾವಾಗ ಬರ್ಬೇಕು ಅಂತ.
ಭಾನುಪ್ರತಾಪ್ ಕಳೆದ ಎರಡೂವರೆ ವರ್ಷಗಳಲ್ಲಿ ಅಮೋಘ್ನನ್ನ ಒಂದು ಬಾರಿ ಸಹ ಸಂಪರ್ಕಿಸಿರಲಿಲ್ಲ. ಅಮೋಘ್ Arasu ಗ್ರೂಪ್ನಿಂದ ಎರಡೂವರೆ ವರ್ಷಗಳಿಂದ ದೂರವಾಗಿದ್ದ. ಹೀಗಿರುವಾಗ ಈಗ Arasu ಗ್ರೂಪ್ ಮುಳುಗುತ್ತಿರುವಾಗ ಭಾನುಪ್ರತಾಪ್ಗೆ ಅಮೋಘ್ ನೆನಪಾಗೋದು ಸಹಜ. ಈ ವಿಚಾರವನ್ನು ಯೋಚಿಸುತ್ತಾ ಅಮೋಘ್ ಮತ್ತಷ್ಟು ಗೊಂದಲಕ್ಕೆ ಒಳಗಾದ. ತಕ್ಷಣವೇ ತನ್ನ ಲ್ಯಾಪ್ಟಾಪ್ ತೆಗೆದು ಇಂಟರ್ನೆಟ್ ಸಹಾಯದಿಂದ Arasu ಗ್ರೂಪ್ನಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳ ಬಗ್ಗೆ ಹುಡುಕಲು ಆರಂಭಿಸಿದ. ಆದರೆ ಅಮೋಘ್ಗೆ Arasu ಗ್ರೂಪ್ ಬಗ್ಗೆ ಯಾವುದೇ ನಿಖರ ಮಾಹಿತಿ ಸಿಗಲಿಲ್ಲ. ಆದರೆ ಅವನಿಗೆ ಅಂತಹೊಂದು ವಿಷಯ ಸಿಕ್ಕಿತು. ಅದು ಅವನ ಕಣ್ಣುಗಳಲ್ಲಿ ಮಿಂಚು ತಂದಿತು. ಇದು ನಿಜನಾ? ಇಂಟರ್ನೆಟ್ನಲ್ಲಿ ಅಮೋಘ್ ಏನು ನೋಡಿದ? ಅದನ್ನು ನೋಡಿ ಅವನಿಗೆ ಅಷ್ಟು ಸಂತೋಷ ಏಕೆ ಆಯಿತು?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.